ಹೀಗಾಗಿ ಪರಮೇಶ್ವರ್ ಅವರು ಇವ್ರ ಮೇಲೆ ದಾಳಿ ನಡೀತದೆ ಅನ್ನೋದು ಸರಿ, ಈ ಕಾರಣಕ್ಕಾಗಿ ನಡೆಯುತ್ತೆ ಅನ್ನೋದು ಅವ್ರಿಗೂ ಅನಿರೀಕ್ಷಿತವಾಗಿತ್ತು. ನನ್ನ ಸ್ಪಷ್ಟ ಅಭಿಪ್ರಾಯ ಈ ವಿಚಾರದಲ್ಲಿ ಇಡಿ ಮಾಡಿರುವಂಥದ್ದು, ಯಾರು ಈ ದೂರು ಕೊಟ್ಟಿದ್ದಾರೆ ಮತ್ತು ಇದಕ್ಕೆ ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದು, ಆ ಷಡ್ಯಂತ್ರ ಏನು ಅನ್ನೋದು ಬಯಲ್ಗೆಳಿಬೇಕು. ಸೊ ಇಡಿ ಅವರು ಈ ಟ್ರಾನ್ಸಾಕ್ಷನಲ್ಲಿ ಪರಮೇಶ್ವರ್ ಅವರು ನೇರವಾಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರೇ ಕಾರಣರಾಗ್ತಾರೆ, ಅದ್ರ ಬಗ್ಗೆ ನಮ್ಮದೇನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಷಡ್ಯಂತ್ರದ ಬಗ್ಗೆ ನಾವು ಇಲ್ಲಿ ಹೋರಾಟ ನಡ್ಸೋಕ್ಕೆ ಬಂದಿರತಕ್ಕಂಥದ್ದು, ಈ ಷಡ್ಯಂತ್ರ ಹೊರಗೆ ಬರಬೇಕು ಮತ್ತು ಆ ನಿಟ್ಟಿನಲ್ಲಿ ಪರಮೇಶ್ವರ್ ಅವರು ಕ್ಲೀನ್ ಚಿಟ್ ತಗೊತಾರೆ ಅಂತ ನನ್ನ ಅಭಿಪ್ರಾಯ.
ಈಗ ಕೊನೆಯದಾಗಿ
ನಾವೆಲ್ಲರೂ ಕೂಡ ಸೇರ್ಕೊಂಡು ರಾಜ್ಯಪಾಲರಿಗೆ ಒಂದು ಮನವಿ ಪತ್ರ ಕೊಟ್ವಿ. ಯಾಕಂದರೆ ಈ ರಾಜ್ಯದಲ್ಲಿ ನಡೆದಿರೋದ್ರಿಂದ ನಮ್ಮ ನಿಯೋಗನ ಹೋಗಿ ರಾಷ್ಟ್ರಪತಿಗಳಿಗೆ ಹೇಳಿ ಇಡಿ ಅವರು ನಡೆಸಿರ್ತಕ್ಕಂಥ ಈ ದಾಳಿಯ ಉದ್ದೇಶ ದುರುದ್ದೇಶ ಏನು ಅನ್ನೋದನ್ನು ರಾಷ್ಟ್ರಪತಿಗಳು ತನಿಖೆ ಅವರ ಇತಿಮಿತಿಯಲ್ಲೇ ಅದನ್ನು ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕು. ಆ ನಿಟ್ಟಿನಲ್ಲಿ ಪರಮೇಶ್ವರ್ ಅವರ ಮೇಲೆ ನಡೆದಿರ್ತಕ್ಕಂಥ ಈ ವೈಯಕ್ತಿಕವಾಗಿರ್ತಕ್ಕಂಥ ದಾಳಿ, ಈ ಟ್ರಾನ್ಸಾಕ್ಷನ್ನಲ್ಲಿ ಅವರು ಎಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ ಇಲ್ಲ ಅನ್ನೋದನ್ನು ರಾಷ್ಟ್ರ ಮಟ್ಟದಲ್ಲಿ ತನಿಖೆ ಆಗಬೇಕು. ಇಡಿ ಅದರಲ್ಲಿ ಏನಾದರೂ ತಪ್ಪು ಮಾಡಿದೆ ಅಂತ ಹೇಳಿದ್ರೆ ಆ ಇಡಿ ವಿರುದ್ಧ ಕೂಡ ಹೋರಾಟ ಮಾಡೋಕ್ಕೆ ನಾವು.
ಅಂಬೇಡ್ಕರ್ ಅವರ ಅನುಗ್ರಹದಿಂದ ಈ ಶಿಕ್ಷಣ ಭೀಷ್ಮ ಎಂದೇ ಖ್ಯಾತಿಯಾದಂಥ ಗಂಗಾಧರಯ್ಯ ಸಾಹೇಬರು ಮಾಡಿದಂಥ ವಿದ್ಯಾಸಂಸ್ಥೆಯನ್ನು ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಂದೆ ಸಂಸ್ಥೆ. ಅದ್ರ ಮೇಲೆ ಇಡಿ ದಾಳಿ ಮಾಡಿದ್ದರ ವಿರುದ್ಧವಾಗಿ ನಾವಿವತ್ತು ಒಂದು ಸುಮಾರು 40 ಜನ ರಾಜ್ಯ ದಲಿತ ಸಂಘಟನೆಗಳ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಉದ್ದೇಶ ಇಷ್ಟೇ, ಪರಮೇಶ್ವರ್ ಅವರು ಸಜ್ಜನಿಕೆಯ ರಾಜಕಾರಣಿ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ವಿದ್ಯಾಸಂಸ್ಥೆನ 70 ವರ್ಷಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಸಂಸ್ಥೆಯನ್ನು ಇವತ್ತು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಹುನ್ನಾರ ಇಟ್ಕೊಂಡು ಕಾಣದಂಥ ಷಡ್ಯಂತ್ರನ ರೂಪಿಸ್ತಾ ಇರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಅದು ಸ್ವಪಕ್ಷ ಆಗಿರಲಿ ವಿಪಕ್ಷ ಆಗಿರಲಿ, ಅವ್ರ ವಿರುದ್ಧ ನಾವು ಕಾಲಕ್ಕೆ ಬಂದಾಗ ಉತ್ತರ ಕೊಡ್ತೀವಿ. ಇವತ್ತು ನಾವು ಜಿ ಪರಮೇಶ್ವರ್ ಸಾಹೇಬ್ರ ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ನಿಂತಿರ್ತೇವೆ ಅನ್ನೋ ಒಂದು ಸಂದೇಶನ ಸಾರಲಿಕ್ಕೆ, ಸಂದೇಶನ ಕೊಡಲಿಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಂಥ ಉದ್ದೇಶ.
ಕೇಂದ್ರ ಸರ್ಕಾರ
ಮಾಡಿರಲಿ, ರಾಜ್ಯ ಸರ್ಕಾರ ಮಾಡಲಿ, ಇಡಿ ದಾಳಿ ವಿಚಾರಣೆ ಮುಖಾಂತರ ಗೊತ್ತಾಗುತ್ತಲ್ಲ, ಯಾವುದೇ ಪಕ್ಷ ಮಾಡಿದ್ರು ಅದ್ರ ವಿರುದ್ಧ ನಾವು ಇರ್ತೀವಿ ಅಂತ ಹೇಳ್ತೀವಿ. ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ಮತ್ತು ಸಮುದಾಯ, ದಲಿತ ಸಮುದಾಯ ನಿಂತಿದೆ ಸರ್. ಅವ್ರು ಧೃತಿಗೆಡಬೇಕಾಗಿಲ್ಲ. ನಾವೇನು ಮಲ್ಲಿಕಾರ್ಜುನೇಗೌಡರು ಫೋಟೋನ ಯಾವನಂತವ್ರು ಬಾಬಾ ಸಾಹೇಬ್ರ ಫೋಟೋ ತೆಗಿಸಿದ್ರಲ್ಲ ಜಡ್ಜು, ಅದು ಮತ್ತೆ ಮರುಕಳಿಸ್ತಾರೆ ಸರ್. ಅವ್ರೇನಾದ್ರು ಎನ್ಕ್ವೈರಿ ಕರೆದು ಅವ್ರಿಗೆ ಇಲ್ದಿರೋ ತೊಂದರೆ ಏನಾದ್ರು ಕೊಟ್ಟು ಇಲ್ಲದೇ ಇರೋದನ್ನ ಕ್ರಿಯೇಟ್ ಮಾಡೋಕೆ ಹೋದರೆ ನಾವು ಅವ್ರ ಪರ ನಿಂತಿರ್ತೀವಿ ಸರ್. ಮಾಡ್ತಿರೋದು ಅವ್ರು ಆಗ್ತಾರೆ ಅಂತಲೇ, ಅವ್ರು ಕಪ್ಚಿಕ್ಕೆ ತರಬೇಕು ಅಂತಲೇ, ಯಾವುದೋ ಕಾಣು ಷಡ್ಯಂತ್ರ ಮಾಡ್ತಿದೆ ಅಂತಲೇ ನಾವು ಇವತ್ತು ಕರೆದಿರೋದು. ಅವ್ರನ್ನ ಹೇಳಲಿಕ್ಕೆ ಇವತ್ತು ರಾಜ್ಯದ ಎಲ್ಲ ದಲಿತ ರಾಜ್ಯಾಧ್ಯಕ್ಷಗಳು, ಸಂಘಟನೆ ರಾಜ್ಯಾಧ್ಯಕ್ಷಗಳು ಒಂದು ಕಡೆ ಸೇರಿ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಮಾಡಿರುವಂಥದ್ದು.
ಇಷ್ಟು ವರ್ಷ.
ನಮ್ಮ ಸಾಹೇಬ್ರು ಯಾವತ್ತಿದ್ರು ಅವರು ಬಿಳಿ ಹಾಳೆ.
ಸ್ಥಾನವನ್ನು ತಪ್ಪಿಸ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಮುಖ್ಯಮಂತ್ರಿ ರೇಸ್ನಲ್ಲಿ ಇರೋರೇನೆ ಮಾಡಿಸಿದ್ದಾರೆ ಅಂತ ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, DK Shivakumar ಅವರು ಹೇಳಿದ್ದಾರೆ. ಆ ಮೂಲಕ ಇಡೀ ಪರಮೇಶ್ವರ್ ಅವರನ್ನು ಈ ರೀತಿ ಏನು ಅವರ ಸ್ಥೈರ್ಯವನ್ನು ಕುಗ್ಸೋ ಅಂಥ ಕೆಲಸವನ್ನು ಮಾಡ್ತಾ ಇದೆಯಲ್ಲ, ಇದು ಬಹುಜನರಿಗೆ ಮಾಡಿದಂಥ ದೊಡ್ಡ ಒಂದು ಗಂಭೀರವಾದಂಥ ಒಂದು ಅಪಮಾನ. ಆ ಕಾರಣದಿಂದ ನಾವು ಈಗಾಗಲೇ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ, ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ, ರಾಜ್ಯಾದ್ಯಂತ ಆಂದೋಲನವನ್ನು ಮಾಡ್ತಾ ಇದ್ದೀವಿ. 40 ದಲಿತ ಸಂಘಟನೆಗಳು ಒಂದಾಗಿದ್ದಾವೆ, ಇನ್ನು ಹೆಚ್ಚು ದಲಿತ ಸಂಘಟನೆಗಳು ನಮ್ಮೊಟ್ಟಿಗೆ ಇದೆ. ನಾವೆಲ್ಲನೂ ಕೂಡ ಒಗ್ಗಟ್ಟಾಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಾವೆಲ್ಲನೂ ಒಟ್ಟಾಗಿದ್ದೇವೆ ಅನ್ನೋ ಮಾತನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದೇವೆ. ಹಿಂದೆ ಮಲ್ಲಿಕಾರ್ಜುನ ಗೌಡರು ರಾಯಚೂರಲ್ಲಿ ನ್ಯಾಯಾಧೀಶರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದಾಗ ನಾವೆಲ್ಲ ಒಟ್ಟಾಗಿದ್ದೇವೆ ಅಂತ ತೋರಿಸಿದ್ದೇವೆ. ಈಗ ಮತ್ತೆ ಅದನ್ನು ತೋರಿಸ್ತೇವೆ. ಪರಮೇಶ್ವರ್ ಅವರ ಮುಂದೆ ಇದ್ದೇವೆ. ಈ ಮೂಲಕ ಪರಮೇಶ್ವರ್ ಅವರ ಸ್ಥೈರ್ಯ ಕುಗ್ಸೋಕ್ಕೆ ಸಾಧ್ಯನೇ ಇಲ್ಲ, ಇನ್ನಷ್ಟು ಅವ್ರು ಗಟ್ಟಿಗೊಳಿಸ್ತೀರಿ ಅಂತ ಹೇಳಿ ಈ ಮಾತನ್ನು ಯಾರು ಷಡ್ಯಂತ್ರ ಇದ್ದೀರಿ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.